ಶಿಗ್ಗಾಂವ ತಾಲೂಕು ಬೇಡ ಜಂಗಮ ಕ್ಷೇಮಾಭಿವೃದ್ಧಿ ಸಂಘ ಸಮಾಜಕ್ಕೆ ಜಾಗೆ ಮಾಡಲು ಸಂಪೂರ್ಣ ಶ್ರಮವನ್ನು ವಹಿಸುತ್ತೇನೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವಿದೆ. ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗುವುದರಿಂದ ಸರ್ಕಾರದಿಂದ ಸಮುದಾಯ ಭವನ ಕಟ್ಟಲು ಅನುದಾನ ತರಲು ಶ್ರಮವಹಿಸುತ್ತೇನೆ ಹಾಗೂ ಶಿಗ್ಗಾಂವ ತಾಲೂಕು ಬೇಡ ಜಂಗಮ ಸಮಾಜದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲು ಪ್ರತಿಭಾ ಪುರಸ್ಕಾರ ಸಮಾಜದ ವತಿಯಿಂದ ನೀಡುತ್ತಿದ್ದು, ನಾನು ಒಂದು ಲಕ್ಷ ರೂಪಾಯಿಗಳನ್ನು ನೀಡುತ್ತೇನೆ. ಒಂದು ಲಕ್ಷ ರೂಪಾಯಿಗಳನ್ನು ಡಿಪಾಸಿಟ್ ಇಟ್ಟು ಅದರಿಂದ ಬಂದ ಹಣವನ್ನು ಪ್ರತಿಭಾ ಪುರಸ್ಕಾರಕ್ಕೆ ಉಪಯೋಗಿಸುವ ಕಾರ್ಯವಾಗಲಿ. ನಾನು ಶಿಗ್ಗಾಂವ ತಾಲೂಕಿನವನಾಗಿದ್ದು, ರಾಜಕೀಯ ಬೆಳವಣಿಗೆಯಲ್ಲಿ ಹಾವೇರಿಯಲ್ಲಿ ನಗರಸಭೆ ಅಧ್ಯಕ್ಷರಾಗಿ, ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸುವ ಕೆಲಸ ಆಗಿದೆ. ಎಲ್ಲ ಸಮಾಜದ ಜೊತೆಗೆ ಉತ್ತಮ ಬಾಂಧವ್ಯ ಹೊಂದಿದ್ದು, ಸ್ವಾಮೀಜಿಗಳ ಹಾಗೂ ತಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ ಎಂದು ಕೇಳಿಕೊಳ್ಳುತ್ತೇನೆ.
ವಕೀಲರಲ್ಲ, ಅವಾಗ ನಾವು ಅವತ್ತೇ ಹೇಳಿದ್ದೆ, ನಾನು ನಾನು ಪ್ರಾಧಿಕಾರದ ಅಧ್ಯಕ್ಷ ಹಾವೇರಿಯಲ್ಲಿ ಆದಾಗ ಒಂದು ಜಾಗ ನಿಂತು ಬರ್ರಿ, ಸಮಾಜದ ಒಂದು ಸಣ್ಣ ಸಮಾಜ ಒಂದು ಅಟ್ಲೀಸ್ಟ್ ಒಂದು ಎಂಟತ್ತು ಗುಂಟೆ ಆದ್ರೆ ಅದಕ್ಕೊಂದು ಆ ಸರ್ಕಾರದ ಅನುದಾನದಲ್ಲಿ ಒಂದು ಕಲ್ಯಾಣ ಮಂಟಪ ಏನಾದ್ರು ತಗೊಳಕ್ ಬರ್ತೈತಿ. ಸಣ್ಣ ಒಂದು ಸಮಾಜ ಒಂದು ಕಲ್ಯಾಣ ಮಂಟಪ, ಒಂದು ರೂಮ್ಸ್, ಹಾಸ್ಟೆಲ್ ರೂಮ್ಸ್ ಕೊಟ್ರೆ ಬಂದಂತ ನಮ್ಮ ಶಿಗ್ಗಾಂವ್ ತಾಲೂಕಲ್ಲಿ ಕಲೀಲಿಕ್ಕೆ ಬಂದಂತ ಹಳ್ಳಿಯಿಂದ ಬಂದಂತ ವಿದ್ಯಾರ್ಥಿಗಳಿಗೆ ಇರ್ಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋದು ಒಂದು ಉದ್ದೇಶದಿಂದ ಒಂದು ಜಾಗೆಯನ್ನು ತಗೋಬೇಕು ಅಂತ ನಾನು ಹಿಂದೆ ಒತ್ತಾಯ ಮಾಡಿದ್ದೆ. ಆದ್ರೆ ಕಾರಣಾಂತರದಿಂದ ನಾನು ಕೇಳಿಲ್ಲ, ಏನಾಗ್ತದೆ ಗೊತ್ತಿಲ್ಲ. ಆದ್ರೆ ದಯವಿಟ್ಟು ಒಂದು ಮಾತು ಹೇಳ್ತೀನಿ, ಇವತ್ತು ಸರ್ಕಾರ ನಮ್ದು ಮೇಲೆ ಇದೆ. ನಾನೊಬ್ಬ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ನನ್ನ ಜವಾಬ್ದಾರಿ ಅದು. ಸರ್ಕಾರದ ಮಟ್ಟದಲ್ಲಿ ಅದನ್ನು ಸ್ಯಾಂಕ್ಷನ್ ಮಾಡಿಸಿಕೊಡೋ ಜವಾಬ್ದಾರಿ ನಾನು ಜವಾಬ್ದಾರಿ ಸಂಪೂರ್ಣವಾಗಿ ತಗೊಳ್ತೇನೆ. ಇಲ್ಲಿಯೇ ಪುರಸಭೆ ಯಾವುದೇ ಪಕ್ಷ ಅಧಿಕಾರಕ್ಕಿರಲಿ, ಇಲ್ಲಿಂದ ಒಂದು ಜಾಗೆಯನ್ನು ಗುರುತಿಸಿದರೆ ನಮ್ಮ ನೂತನ ಪದಾಧಿಕಾರಿಗಳು ಖಂಡಿತವಾಗಿಯೂ ಆ ಜಾಗೆಯನ್ನ ಸಮಾಜಕ್ಕೆ ಕೊಡಿಸುವಂತ ಕೆಲಸವನ್ನ ಖಂಡಿತವಾಗಿ ಮಾಡ್ತೇನೆ. ಜೊತೆಗೆ ಅದಕ್ಕೆ ಸ್ವಲ್ಪ ಆದರೂ ಹಣವನ್ನು ಕೊಡಿಸುವಂತ ಜವಾಬ್ದಾರಿಯನ್ನು ನಾನು ಈ ಸಂದರ್ಭದಲ್ಲಿ ತೆಗೆದುಕೊಳ್ತೇನೆ ಅಂತ ಹೇಳ್ತೀನಿ. ದಯವಿಟ್ಟು ಮಾಡಬೇಕು. ನಾನು ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದಾಗ ಹಾವೇರಿಯಲ್ಲಿ ನಮ್ಮ ಸಮಾಜದವ್ರಿಗೆ ಬಹಳ ಕರೆದಿದೆ, ಅಟ್ಲೀಸ್ಟ್ ಒಂದು ಐದು ಗುಂಟೆ ಜಾಗ ತಗೋರಿ, ಇಲ್ಲ ಹತ್ತು ಗುಂಟೆ ಜಾಗ ಗುರುತಿಸಿದ್ರಿ ತಗೋತೀವಿ ಅಂದ್ರು. ಎಲ್ಲ ಸಣ್ಣ ಸಮಾಜಕ್ಕೆ ಸುಮಾರು ಹನ್ನೆರಡು ಸಣ್ಣ ಸಣ್ಣ ಸಮಾಜಕ್ಕೆ ನಾನು ಜಾಗೆಯನ್ನು ಕೊಟ್ಟೆ. ಆ ಜಾಗೆಯಲ್ಲಿ ಇವತ್ತು ಅವರು M L A, M P fund, ವಿಶೇಷ ಅನುದಾನ ತೆಗೆದುಕೊಂಡು ಇವತ್ತು ಬಿಲ್ಡಿಂಗ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಯಾಕೆ ಇದು ಅವಶ್ಯಕತೆ ಐತಪ್ಪ ಅಂದ್ರೆ, ಏನಾದರೂ ನಮ್ಮ ಸಮಾಜದ ಕಾರ್ಯಕ್ರಮಗಳಿರ್ಬೋದು, ನಮ್ಮ ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದಂತ ಸ್ವಲ್ಪ ದುಡ್ಡು ಕೊಟ್ಟು ಮದುವೆ ಕಾರ್ಯಗಳನ್ನ ಮಾಡ್ಕೊಳ್ಳಿಕ್ಕಿರ್ಬೋದು, ಅನುಕೂಲ ಆಗ್ತೈತಿ. ಅಲ್ಲೊಂದು ಹತ್ತು ಇಪ್ಪತ್ತು ರೂಮ್ ಮಾಡಿದ್ರೆ ನಮ್ಮ ಮಕ್ಕಳಿಗೆ ನಮ್ಮ ತಾಲೂಕಿನ ಕೇಂದ್ರದಲ್ಲಿ ಬಂದು ವಿದ್ಯಾಭ್ಯಾಸ ಮಾಡೋರಿಗೆ ಅಲ್ಲಿ ಉಳ್ಕೊಳ್ಳೋಕೆ ಒಂದು ವ್ಯವಸ್ಥೆ ಆಗ್ತೈತಿ. ಅದಕ್ಕೆ ವಿದ್ಯಾರ್ಥಿ ನಿಲಯ ಒಂದು ಮಿನಿ ಕಲ್ಯಾಣ ಸಣ್ಣ ಒಂದು ಸಮುದಾಯ ಭವನ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಆ ಕಾರಣದಿಂದ ನಾನು ನೂತನ ಪದಾಧಿಕಾರಿಗಳಿಗೆ ನಾನು ಹೇಳೋದಿಷ್ಟೇ, ದಯವಿಟ್ಟು ಈ ದಿಶೆಯಲ್ಲಿ ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಿದ್ರೆ ನಾನು ಸಹ ನಿಮ್ಮ ಬೆನ್ನ ಹಿಂದೆ ನಿಂತು ಹಂತ ಹಂತವಾಗಿ ನಿಮ್ಮ ಜೊತೆ ಇದ್ದು ಅದನ್ನ ಕೆಲಸ ಕಾರ್ಯಗಳನ್ನು ನಾನು ಮಾಡಿಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಜೊತೆಗೆ ಇವತ್ತು ಏನು ತಾವು ಕಾರ್ಯಕ್ರಮ ಬೃಹತ್ ಪ್ರಮಾಣದಲ್ಲಿ ಕಾರ್ಯಕ್ರಮ ಕೇಳಿದ್ರೆ ಬಹಳ ವಿಶಿಷ್ಟವಾದಂಥ ಕಾರ್ಯಕ್ರಮ. ಐದು ನಮ್ಮ ತಾಲೂಕಿನ ಪೂಜ್ಯರನ್ನು ಒಳಗೊಂಡು ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಮಾಡ್ತಿದ್ರಿ. ಅವರ ಆಶೀರ್ವಾದ ನಮ್ಮ ನಿಮ್ಮ ಮೇಲೆ ಸದಾ ಇರ್ತೈತಿ. ಜೊತೆಗೆ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ತಾವು ಮಾಡಿ ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದಂತ ನಮ್ಮ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಏನಾದರೂ ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ, ಅವರಿಗೆ ಪ್ರತಿಭಾ ಪುರಸ್ಕಾರದ ಮೂಲಕ ಮಾಡಿಕೊಟ್ರೆ ಏನಾದರೂ ಅಲ್ಲಿ ಒಂದು ಅಳಿವು ಸೇವೆ ಸಲ್ಲಿಸಲಿಕ್ಕೆ ನಾವೆಲ್ಲರೂ ಕಾರಣೀಕರ್ತರಾಗೋಣ. ಅದಕ್ಕೆ ನಾನು ಇದೇ ವರ್ಷ ತಮ್ಮ ಸಂಘಟನೆಗೆ, ತಮ್ಮ ಏನು ಅದನ್ನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಸ್ ಎಲ್ ಸಿ ಇರ್ಬೋದು, ಪಿ ಯು ಸಿ ಇರ್ಬೋದು, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡಲಿಕ್ಕೆ ನಾನು ಒಂದು ಲಕ್ಷ ರೂಪಾಯಿ ದೇಣಿಗೆಯನ್ನು ತಾವು ನೀಡ್ತೇನೆ. ದಯವಿಟ್ಟು ಅದನ್ನು ತಾವು ಡಿಪಾಸಿಟ್ ಮಾಡಿ ಬಂದಂತ ಅದರೊಳಗೆ ಇಂಟ್ರೆಸ್ಟ್ ಒಳಗೆ ಹಿಂಗೆ ನನ್ನ ಹಂಗೆ ಭಾಳ ಜನ ಕೊಡ್ಬೋದು, ಎಲ್ಲವನ್ನು ಇಟ್ಕೊಂಡು ಆ ಡಿಪಾಸಿಟ್ ಇಟ್ಟು ಅದು ಬಂದಂತ ಇಂಟ್ರೆಸ್ಟ್ ಅನ್ನೋದ ಹಣದಲ್ಲಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ನಮ್ಮ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಲ್ಪ ಆದ್ರೂ ಅಳಿವು ಸೇವೆ ಮಾಡಲಿಕ್ಕೆ ತಾವು ಕಾರಣೀಕರ್ತರಾಗ್ರಿ ಅಂತ ಈ ಸಂದರ್ಭದಲ್ಲಿ ನನ್ನನ್ನು ಸಹ ವಿಶೇಷವಾಗಿ ನಾನು ಯಾಕೆ ನನಗೆ ಹೆಮ್ಮೆಪ್ಪ ನಮ್ಮ ಶಿಗ್ಗಾಂವ್ ತಾಲೂಕಂದ್ರೆ, ನಾನು ಇದೇ ತಾಲೂಕಿನವ. ನಾನು ಹಾವೇರಿಗೆ ಹೋಗಿ ರಾಜಕೀಯವಾಗಿ ಬೆಳೆದೇನಪ್ಪ ಅಂದ್ರೆ ನನಗೆ ಸಂತೋಷ ಆಗ್ತದೆ. ನನ್ನ ಮೂಲದ ಊರು ನಮ್ಮ ಮುತ್ತಾತನ ಊರು ಕಡಳಿ ನೀರಲಿಗೆ, ಆದ್ರೆ ನಾವು ಹೊಸೂರು ಎತ್ತಳಿಯವರು. ನಾನು ಹಾವೇರಿಗೆ ಹೋಗಿ ನಾನು ರಾಜಕೀಯವಾಗಿ ಉದ್ಯೋಗಿಕವಾಗಿ ನಾನು ಬೆಳೆದೇನೆ. ಅದೆಲ್ಲದೂ ನಮ್ಮ ತಾಲೂಕಿನ ನಿಮ್ಮೆಲ್ಲರ ಪೂಜ್ಯರ ಆಶೀರ್ವಾದ ಇದೆ ಅಂತ ನಾನು ಹೇಳ್ತೇನೆ. ಅಲ್ಲಿ ಆಶ್ರಯ ಕಮಿಟಿ ಅಧ್ಯಕ್ಷನಾದೆ, ಹಾವೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾದೆ, ಹಾವೇರಿ ನಗರಸಭೆ ಅಧ್ಯಕ್ಷನಾದೆ, ಸದ್ಯ ನಗರಸಭಾ ಸದಸ್ಯನಾಗಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಾನು ಸಾರ್ವಜನಿಕ ಸೇವೆ ಮಾಡ್ತೇನೆ. ಹಾ, ಅದಕ್ಕೆ ನಾನು ಸಮಾಜದ ಸಣ್ಣ ಸೇವೆ ಮಾಡಲಿಕ್ಕೆ ನನಗೂ ಸಹ ನೀವು ನಿರಂತರವಾಗಿ ಅವಕಾಶವನ್ನ ಮಾಡಿಕೊಟ್ಟಿದ್ದೀರಿ. ಸಮಾಜದ ಪರವಾಗಿರ್ತೇನೆ. ಜೊತೆಗೆ ಇನ್ನುಳಿದ ಸಮಾಜದ ಅಧ್ಯಕ್ಷರು ಸಹ ತಾವು ಕರ್ತೀರಿ. ಅದು ಬಹಳ ದೊಡ್ಡ ಒಂದು ಮನಸ್ಸು ನಮ್ಮದು. ಎಲ್ಲ ಸಮಾಜದವರು, ಎಲ್ಲ ಸಮಾಜದ ಅಧ್ಯಕ್ಷರು ಬಂದಿದ್ದಾರೆ. ಒಬ್ಬರು ಅಧ್ಯಕ್ಷರು ಬಂದ್ರೆ ಅಧ್ಯಕ್ಷರ ಜೊತೆ ಎಲ್ಲ ಸಮಾಜ ಬಂದ ಹಾಗೆ ಅದು ಬಹಳ ಒಳ್ಳೆಯ ಕೆಲಸವನ್ನ ನಮ್ಮ ಸಂಘಟನೆಯ ಅಧ್ಯಕ್ಷರು ಪದಾಧಿಕಾರಿಗಳು ಮಾಡಿದ್ರಿ. ನಮ್ಮ ಸಮಾಜ ಎಲ್ಲ ಸಮಾಜ ಜೊತೆ ಒಳಗೊಂಡು ಬಹಳ ಚೆನ್ನಾಗಿ ಬಾಂಧವ್ಯ ಜೊತೆ ಇದೆ ಅಂತ ನಮಗೆಲ್ಲ ಗೊತ್ತಿದೆ. ಅದಕ್ಕೆ ಈ ಒಂದು ಸಂಘಟನೆ ಉತ್ತರೋತ್ತರವಾಗಿ ಅಭಿವೃದ್ಧಿ ಹೊಂದಲಿ, ತಮಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಕೊಂಡು ನನ್ನನ್ನು ವಿಶೇಷವಾಗಿ ಕರೆಸಿದಂತ ಅಧ್ಯಕ್ಷರಿಗೂ ಎಲ್ಲ ಪದಾಧಿಕಾರಿಗಳಿಗೂ, ವಿಶೇಷವಾಗಿ ನಮ್ಮ ವೀರೇಶ್ ಹಿರೇಮಠವರು, ಪ್ರಕಾಶ್ ಹಿರೇಮಠವರು ಮೊನ್ನೆಯಿಂದ ಹೇಳಿದ್ರು ಬರಲಿಕ್ಕೆ ಬಂದಿದ್ದೇನೆ. ಎಲ್ಲರಿಗೂ ನಮ್ಮೆಲ್ಲರಿಗೂ ವಂದಿಸಿ, ಪೂಜ್ಯರಿಗೆ ಇನ್ನೊಮ್ಮೆ ಅವರ ಪಾದಗಳಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ.